ನೀವಿಲ್ಲಿ ನೋಡ್ಬೋದು, ತಮಿಳ್ನಾಡಿನ ಆದಷ್ಟು ಎಲ್ಲ ಹೋಟೆಲ್ಗಳಲ್ಲಿ ಬೆಳಗ್ಗೆ ನಾಷ್ಟಾ ಹಿಡ್ಕೊಂಡು ರಾತ್ರಿ ಊಟದ ಮಠ ನಿಮ್ಗೆ ಬಾಳೆ ಎಲೆಗಳಲ್ಲಿನ ಅವರು ಕೊಡ್ತಾರ. ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮದು ಊಟ ಅಥವಾ ನಾಷ್ಟಾ ಮುಗಿದ್ಮ್ಯಾಗ ನಮ್ಮ ಎಲೆನ ಐತ್ಲ ನಾವೇ ಹೋಗಿ ಐತ್ಲ ಡಸ್ಟ್ಬಿನ್ನಿಗೆ ಹಾಕ್ಬೇಕು. ಅಲ್ಲಿ ಹೋಟೆಲ್ನಲ್ಲಿ ಇದ್ದಂತಹ ಯಾರು ವರ್ಕರ್ಸ್ ಐತ್ಲ ಅವರು ನಮ್ಮ ಎಲೆನ ಐತ್ಲ ತೊಗೊಂಡು ಹೋಗಿ ಡಸ್ಟ್ಬಿನ್ಗೆ ಹಾಕುದಿಲ್ಲ. ಇದು ಒಂದು ಐತ್ಲ ನೀವು ತಮಿಳ್ನಾಡಿನ ಹೋಟೆಲ್ಗಳಲ್ಲಿ ಐತ್ಲ ನೋಡ್ಬೋದು. ನಮಸ್ಕಾರ ಹುಲಿಗಳ, ಎಲ್ಲರೂ ಹೆಂಗದಿರಪ್ಪ? ನಾ ಅಂತೂ ಮಸ್ತ್ ಅದನು, ನೀವು ಎಲ್ಲರೂ ಮಸ್ತ್ ಅದಿರತ್ ಅನ್ಕೋತನು. ನಾ ಎಲ್ಲಿ ಬಂದನಪ್ಪ ಅಂದ್ರೆ ತಮಿಳ್ನಾಡಿನ ತಂಜಾವೂರೊಳಗೆ ಅದನ್ನು ತಮಿಳ್ನಾಡ್ದ ಐತ್ಲ ಒಂಥರ ಅಕ್ಕಿಯ ಬಟ್ಟಲ್ ಅಂತ ಕರೀತಾರ ತಂಜಾವೂರು. ಆಗಿನ ಕಾಲದಲ್ಲೂ ಫೇಮಸ್ ಇತ್ತು, ಈಗಿನ ಕಾಲದಲ್ಲೂ ಐತ್ಲ ಫೇಮಸ್ ಐತಿ. ಇಲ್ಲೇನು ನೋಡಾಕತ್ತಿರಲ್ಲ, ತಂಜಾವೂರಿನಲ್ಲಿರುವಂಥ ಬೃಹದೇಶ್ವರ ಐತ್ಲ ದೇವಸ್ಥಾನಕ್ಕೆ ಬಂದನು. ಆ ಗೇಟ್ ಅದು ಎಂಟ್ರೆನ್ಸ್ ಗೇಟ್. ಅವು ಅಲ್ಲಿಂತ್ರ ಬಂದ್ಗಳೈತ್ಲ ಎದುರುಗಡೆನ ಐತ್ಲ ನಿಮ್ಗೆ ಐತ್ಲ ಇಲ್ಲಿ ಒಂದು ನಂದಿಯ ವಿಗ್ರಹ ಐತ್ಲ ನೋಡಾಕ್ ಸಿಗ್ತೈತಿ. ಬೃಹದೇಶ್ವರ ದೇವಸ್ಥಾನದ ಐತ್ಲ ಗರ್ಭಗುಡಿ ಐತಿ. ಆ ಶಿವಲಿಂಗದ ಎದುರ ಐತ್ಲ ಇಲ್ಲಿ ಐತ್ಲ ನಂದಿಯ ವಿಗ್ರಹವನ್ನ ನೋಡ್ತೀರಿ. ಈ ನಂದಿಯ ವಿಗ್ರಹದ ವಿಶೇಷತೆ ಏನಪ್ಪಾ ಅಂದ್ರ ಒಂದೇ ಒಂದು ಕಲ್ಲಿನಲ್ಲಿ ಐತ್ಲ ಈ ಒಂದು ನಂದಿಯ ವಿಗ್ರಹವನ್ನ ಕಟ್ಟ ಕೆತ್ತ್ಯಾರ ಅಂತ ಹೇಳ್ತಾರ. ಬೃಹತ್ತಾದಂತಹ ಈಶ್ವರನ ಶಿವಲಿಂಗವನ್ನ ಹೊಂದಿದಂತಹ ಈ ಒಂದು ದೇವಸ್ಥಾನ ಒಳಗಡೆ ಇರುವಂತಹ ಶಿವಲಿಂಗದ ಗಾತ್ರ ಎಷ್ಟೈತಪ್ಪ ಅಂದ್ರ ಮೂರುವರೆ ಮೀಟರ್ ಐತ್ಲ ಎತ್ತರ ಐತೆ ಅಂತ ಹೇಳ್ತಾರ, ಐದು ಮೀಟರ್ ಐತ್ಲ ಅಗಲ ಐತೆ ಅಂತ ಹೇಳ್ತಾರ. ಈ ಒಂದು ದೇವಸ್ಥಾನದಲ್ಲಿರುವಂತಹ ಈಶ್ವರನ ಲಿಂಗದ ಗಾತ್ರ ಅದು. ತಮಿಳು ಭಾಷೆಯ ಪೊನ್ನಿಯಿನ್ ಸೆಲ್ವಂ ಮೂವಿ ನೋಡಿರ್ಬೋದು ನೀವು. ಅದರಲ್ಲಿರುವಂತಹ ಪೊನ್ನಿಯಿನ್ ಸೆಲ್ವಂ ಅವನೇ ಐತ್ಲ ಒಂದನೇ ರಾಜರಾಜ ಚೋಳ. ಇವನು ತನ್ನ ಆಳ್ವಿಕೆ ಕಾಲದಲ್ಲಿ ತಂಜಾವೂರನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಈ ಒಂದು ಜಾಗದಲ್ಲಿ ಶಿವನ ಒಂದು ದೊಡ್ಡದಾದ ದೇವಸ್ಥಾನವನ್ನ ಕಟ್ಟಿಸ್ತಾನ. ಅದೇ ಐತ್ಲ ನೀವೀಗ ನೋಡ್ತಾ ಇರುವಂತಹ ಬೃಹದೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನವನ್ನ ಕಟ್ಟಿಸಿ ಒಂದು ಸಾವಿರ ವರ್ಷಗಳು ಪೂರ್ಣಗೊಂಡಿವೆ. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ನಲ್ಲಿ ಈ ಒಂದು ದೇವಸ್ಥಾನವು ಕೂಡ ಸೇರ್ಪಡೆಯಾಗಿದೆ.
ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾದ ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ದೇವಸ್ಥಾನವನ್ನು ಕಟ್ಟಲು ಯಾವುದೇ ರೀತಿಯಾದ ಬೈಂಡಿಂಗ್ ಮಟೀರಿಯಲ್ ಅಂದ್ರೆ ಸಿಮೆಂಟ್ ಆಗಲಿ ಗಚ್ಚಾಗಲಿ ಆ ಥರ ಯಾವುದೇ ಬೈಂಡಿಂಗ್ ಮಟೀರಿಯಲನ್ನು ಯೂಸ್ ಮಾಡಿಲ್ಲ. ಕಲ್ಲುಗಳನ್ನು ಒಂದನ್ನೊಂದು ಕೊರ್ಕೊಂಡು ಕಟ್ ಮಾಡಿ ಇಂಟರ್ಲಾಕಿಂಗ್ ಸಿಸ್ಟಮ್ನಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟ್ಯಾರ. ಅವಾಗಲೇ ಏನು ಹೇಳಿದಿಲ್ಲ, ಈ ದೇವಸ್ಥಾನದ ಗೋಪುರನ ಐತ್ಲ ಇಂಟರ್ಲಾಕ್ ಸಿಸ್ಟಮ್ ಒಳಗೆ ಐತ್ಲ ಕಟ್ಟ್ಯಾರ ಅನ್ನೋದು. ಇಲ್ಲಿ ನೋಡ್ರಿ ನೀವು, ಕಲ್ಲನ್ನ ಐತ್ಲ ಅದೇನು ಗ್ರನೈಟ್ ಕಲ್ಲದ ಕಲ್ಲು ಕಲ್ಲುಗಳವೆಲ್ಲ ಅವುಗಳನ್ನ ಐತ್ಲ ಯಾವ ರೀತಿ ಬೇಕೈತ್ಲ ಆ ರೀತಿ ಐತ್ಲ ಕೊರ್ಕೊಂಡು ಐತ್ಲ ಒಂದು ಕಲ್ಲಿನ ಮ್ಯಾಗ ಇನ್ನೊಂದು ಕಲ್ಲು ಐತ್ಲ ಜೋಡಿಸ್ಕೋತನ ಐತ್ಲ ಈ ಒಂದು ಗೋಪುರನ ಐತ್ಲ ಕಟ್ಟ್ಯಾರ. ಫಾರಿನರ್ಸ್ ಅವರು ಏನೋ ಒಂದು ಶಂಕ ಊದಾತಾರ. ಹುಲಿಗಳ ಈ ಒಂದು ತಂಜಾವೂರ್ನ ಐತ್ಲ ಬೃಹದೇಶ್ವರ ದೇವಸ್ಥಾನದ ಈ ಒಂದು ವ್ಲಾಗ್ ವ್ಲಾಗ್ ವಿಡಿಯೋ ನಿಮ್ಗೆ ಏನ್ರಿ ಇಷ್ಟ ಆಗಿತ್ತಂದ್ರೆ ಈ ಒಂದು ವಿಡಿಯೋನ ಐತ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಿ. ಇನ್ನೂ ಚಾನಲ್ನ ಐತ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಐತ್ಲ ಮತ್ತೊಂದು ಹೊಸ ವಿಡಿಯೋ ಒಳಗೆ ಸಿಗೋನು. ಅಲ್ಲಿವರೆಗೂ ಟಾಟಾ ಬಾಯ್, ಜೈ ಹಿಂದ್ ಹುಲಿಗಳ.